ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ Farmers kings YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕರ್ನಾಟಕ ಕೆಲವೊಂದು ಮಾರ್ಕೆಟ್ಗಳಲ್ಲಿ ರೇಷ್ಮೆ ಗೂಡು ಏನು ಬೆಲೆ ಇದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಈಗ ಬನ್ನಿ ನೋಡೋಣ ಬನ್ನಿ, ಇವತ್ತು ರೇಷ್ಮೆ ಗೂಡು ಮಾರ್ಕೆಟಲ್ಲಿ ಇವತ್ತಿನ ಬೆಲೆ ನೋಡೋಣ. ರಾಮನಗರ ಮ್ಯಾಕ್ಸಿಮಮ್ 996 ರೂಪಾಯಿ, ಶಿಡ್ಲಘಟ್ಟ ಮ್ಯಾಕ್ಸಿಮಮ್ 967 ರೂಪಾಯಿ, ಕೊಳ್ಳೇಗಾಲ ಮ್ಯಾಕ್ಸಿಮಮ್ 221 ರೂಪಾಯಿ, ಕನಕಪುರ ಮ್ಯಾಕ್ಸಿಮಮ್ 931 ರೂಪಾಯಿ, ಕೋಲಾರ ಮ್ಯಾಕ್ಸಿಮಮ್ 973 ರೂಪಾಯಿ ಹೋಗಿದೆ.
ಲೀಫ್ ಗಾರ್ಡು ಮತ್ತು ಪ್ಲಾಂಟ್ ವೆಲ್ನ ರೇಷ್ಮೆ ಬೆಳೆಗಾರರು ಬಳಸೋದ್ರಿಂದ ಸೊ ಏನು ಅನುಕೂಲ ಪಡ್ಕೋಬೋದು ಸರ್ ಅವರು?
ಸರ್, ಬೆನಿಫಿಟ್ ಇದೆ sir. Leaf guard plant well ಬೆಳೆಸ್ತಾ ಇರೋದ್ರಿಂದ ನಮಗೆ ಕ್ವಾಲಿಟಿ ಇನ್ಕ್ರೀಸ್ ಆಗ್ತಾ ಇದೆ, ಆಮೇಲೆ ಕ್ವಾಂಟಿಟಿನೂ ಇನ್ಕ್ರೀಸ್ ಆಗ್ತಾ ಇದೆ, ಪ್ಲಸ್ಸು ಡಿಸೀಸಸ್ ಕಡಿಮೆ ಆಗ್ತಾ ಇದೆ ನಮಗೆ. ಯಾಕೆಂದರೆ ರೂಟಿಂದ ನೀವು ಟ್ರೀಟ್ ಮಾಡೋದ್ರಿಂದ ಆಟೋಮೆಟಿಕ್ಕಾಗಿ ನಮಗೆ ಕ್ವಾಲಿಟಿ ಸಿಗ್ತಾ ಇದೆ. ಸೊ ಬೆನಿಫಿಟು ಸಿಗ್ತಾ ಇದೆ. ಇನ್ನೇನು ಬೇಕು ರೈತರಿಗೆ? ಭೂಮಿನ ಕ್ವಾಲಿಟಿ ಮೇಂಟೈನ್ ಮಾಡ್ಬೋದು. ಸೊಪ್ಪು ಕ್ವಾಲಿಟಿ ಬಂದಾಗಲೇ ನಮ್ಗೆ ಗೂಡು ಕ್ವಾಲಿಟಿ ಬರೋದು. ಸೊ ಹಂಗಾಗಿ ಬೆನಿಫಿಟ್ ಆಗೇ ಆಗುತ್ತೆ ನಮಗೆ.
ವಿಜಯಪುರ ಮ್ಯಾಕ್ಸಿಮಮ್ 796 ರೂಪಾಯಿ ಹೋಗಿದೆ. ಮೈಸೂರು ಮ್ಯಾಕ್ಸಿಮಮ್ 922 ರೂಪಾಯಿ ಹೋಗಿದೆ. ಚನ್ನಪಟ್ಟಣ ಮ್ಯಾಕ್ಸಿಮಮ್ 758 ರೂಪಾಯಿ ಹೋಗಿದೆ. ಮಳವಳ್ಳಿ ಮ್ಯಾಕ್ಸಿಮಮ್ 757 ರೂಪಾಯಿ ಹೋಗಿದೆ. ಶ್ರೀನಿವಾಸಪುರ ಮ್ಯಾಕ್ಸಿಮಮ್ 756 ರೂಪಾಯಿ ಹೋಗಿದೆ. ಕೈಲನೂರು ಮ್ಯಾಕ್ಸಿಮಮ್ 735 ರೂಪಾಯಿ ಹೋಗಿದೆ. ಚಿಂತಾಮಣಿ ಮ್ಯಾಕ್ಸಿಮಮ್ 776 ರೂಪಾಯಿ ಹೋಗಿದೆ. ಸಂತಮಾರಳ್ಳಿ ಮ್ಯಾಕ್ಸಿಮಮ್ 775 ರೂಪಾಯಿ, ಸೊ 675 ರೂಪಾಯಿ ಇದೆ. ಚಿಕ್ಕಬಳ್ಳಾಪುರ ಮ್ಯಾಕ್ಸಿಮಮ್ 713 ರೂಪಾಯಿ ಇದೆ. ಇದು ಕರ್ನಾಟಕ ರೇಷ್ಮೆಗೂಡು ಇವತ್ತು ರೇಟ್ಗಳು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆದರೆ ಪ್ಲೀಸ್ ಅದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋ ಎಲ್ಲ ರೈತ ಬಾಂಧವರಿಗೂ ಶೇರ್ ಮಾಡಿ. ಇಲ್ಲಿ ಕೊಟ್ಟಿರೋ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಚೆನ್ನಾಗಿ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.